ಇದ್ಯಾಕೆ ಹಿಂಗೆ ಕಪ್ಪು ಕಪ್ಪಕಾಗ್ಬಿಟ್ಟವಲ್ಲ?
ಅವತ್ತ ಅವತ್ತ ಬ್ಯಾಚ್ ಇಲ್ದಲೆ ಹಂಗೆ ಮಡ್ಗವನೆ, ಒರ್ಸ್ಬಿಟ್ಟು ಇಕ್ಕಿದ್ರೆ.
ಏನಾಗಲ್ಲ ಒಳಗಡೆ ಏನಾಗಿರಲ್ವಾ?
ಹ್ಞೂ.
ಹಾಂ.
ನೋಡ್ಕೊತಾ ಇರ್ಬೇಕು. ಅದು ಕಪ್ಪು ಎಲ್ಲ ಒರೆಸಿದ್ರೆ ಕರೆಕ್ಟಾಗಿ ಕೆಂಪಾಗಿರುತ್ತೆ.
ನಮಸ್ತೆ, welcome back to the my YouTube channel Pramila vlog. ನಮ್ಮ ಮನೆಯವರು ಮಾವಿನಹಣ್ಣೆಲ್ಲ ಹಣ್ಣಾಗಿದ್ವಲ್ಲ, ಅಡೆ ಹಾಕಿದ್ವಲ್ಲ, ಅದನ್ನು ಹಣ್ಣಾಗಿದ್ದಂಥವನ್ನೆಲ್ಲ ಹೊರಗಡೆ ತೆಗಿತಾಯಿದ್ರು. ಮತ್ತು ಇದು ಭಾನುವಾರ ನೈಟ್ ಇದು ಮೀನು ತೊಗೊಂಡು ಬಂದಿದ್ದರು. ಹಂಗಾಗಿ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಮತ್ತು ಇದು ಮೊಟ್ಟೆ, ಮೀನು ತರಿಸಿ ಮೊಟ್ಟೆನೂ ಏಂತಕ್ಕೆ ತರಿಸಿದ್ದಾರೆ ಅಂತೀರಾ? ನಮ್ಮ ಮಕ್ಕಳು ಮೀನು ತಿನ್ನೋದಿಲ್ಲ, ಹಾಗಾಗಿ ಅವ್ರಿಗೆ ಎಗ್ ರೈಸ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ತೊಗೊಂಡು ಬಂದಿದ್ದೀನಿ, ಒಂದು ಆರು ಮೊಟ್ಟೆನ. ಮತ್ತು ನಮ್ಮಿಬ್ರಿಗೆ, ನಮ್ಮ ಯಜಮಾನ್ರಿಗೆ ನನಗೆ ಅಂದ್ಬಿಟ್ಟು ಅವ್ರು ಒಂದು ಕೆ ಜಿ ಮೀನು ತೊಗೊಂಬಂದಿದ್ರು. ಈ ಕಡೆ ಇಲ್ಲಿ ಮಸಾಲೆ ಎಲ್ಲ ರುಬ್ಕೊಂಡಿದ್ದು ರೆಡಿ ಆಯಿತು. ಮತ್ತು ಇಲ್ಲಿ ಮೀನು ಅಷ್ಟೇ ಎಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೆ. ಇಲ್ಲಿ ಸಾಂಬಾರ್ಗೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನನಗೆ ಮೀನು ಅಂದರೆ, ನನಗೆಲ್ಲ ನಾನ್ ವೆಜ್ಗಿಂತನೂ ಮೀನು ಅಂದರೆ ಪಂಚ ಪ್ರಾಣ ನನಗೆ. ಮೀನು ಅಂದರೆ ನನಗೆ ಅಷ್ಟಿಷ್ಟು ಇಷ್ಟ ಅಲ್ಲ, ನಿಜವಾಗ್ಲೂ ನನಗೆ ಮಟನ್ನು ಚಿಕನ್ನು ಇದ್ಯಾವುದೂ ಅಷ್ಟು ಇಷ್ಟ ಆಗೋದಿಲ್ಲ. ಮೀನು ನನಗೆ ನನಗೆ ಡೈಲಿ ಮೀನು ಕೊಡಲಿ ನಾನು ತಿಂತೀನಿ. ನಾನು ನನ್ನ ಫೇವ್ರೇಟು ಮೀನೇನೆ ನನಗೆ. ಹಂಗಾಗಿ ನಿನ್ನೆ ಚಿಕನ್ ಮಾಡಿದ್ವಲ್ವ ಶನಿವಾರ, ನನಗೆ ಅದು ಬಾಯ್ಲರ್ ಚಿಕನ್ನು ಫ್ರೈದು ಅದೆಲ್ಲ ಇಷ್ಟ ಆಗೋದಿಲ್ಲ, ನಾನು ತಿಂದಿರಲಿಲ್ಲ. ನಾನು ನಾನು ತಿಂದಿರಲಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಮೀನು ತೊಗೊಂಡು ಬಂದಿದ್ದರು ಭಾನುವಾರ. ಮಕ್ಕಳಿಗೆ ಅಂತ ಒಂದು ಆರು ಮೊಟ್ಟೆ ತಗೊಂಡು ಬಂದಿದ್ದರು. ಎಗ್ ರೈಸ್ ಮಾಡಿಕೊಡು, ನಮಗೆ ಮೀನು ಸಾಂಬಾರು ಮಾಡಿ ಮುದ್ದೆ ಮಾಡು, ನೀನು ನೆನ್ನೆ ತಿನ್ನಲಿಲ್ವಲ್ಲ ಅಂದ್ಬಿಟ್ಟು ತೊಗೊಂಡು ಬಂದಿದ್ದರು. ಹಾಗಾಗಿ ಈ ಕಡೆ ಸಾಂಬಾರು ಮಾಡ್ಕೊತಿದ್ದೆ. ನನಗೆ ಮೀನು ಅಂದರೆ ಇಷ್ಟ ಅಂತ ನಮ್ಮ ಮನೆಯವ್ರಿಗೆ ಗೊತ್ತು, ಹಾಗಾಗಿ ತಿಂಗಳಲ್ಲಿ ಒಂದು ದಿವಸನಾದರೂ ತೊಗೊಂಬರ್ತಾರೆ. ಏಕೆ ಅಂತಂದರೆ ಮಕ್ಕಳು ಅವ್ರು ತಿಂತಿದ್ದವರು ಬಿಟ್ಬಿಟ್ಟಿದ್ದಾರೆ, ಅವರು ಮೀನು ಇಷ್ಟಪಡ್ತಿದ್ರು ಬಿಟ್ಬಿಟ್ರು ಅವರು. ತಿಂದೇ ಇರೋರಿಗೋಸ್ಕರ ತಿನ್ನೋರು ಸಹ ಯಾಕೆ ನಾವು ಹಾಗೇ ಇರೋದು ಅಂತಂದ್ಬಿಟ್ಟು ನಮ್ಮ ಮನೆಯವರು ನಾನು ನನಗೇನೇ ಇಷ್ಟ ಆಗಲಿ ನನ್ಗೆ ಇಷ್ಟಪಡೋಂಥದ್ದನ್ನು ನಮ್ಮ ಮನೆಯವ್ರು ತಂದು ಕೊಡ್ತಾರೆ. ಮಕ್ಳಿಗೆ ಅಂತ ಮೊಟ್ಟೆ ತಗೊಂಬಂದು ಕೊಟ್ಟರು. ಮತ್ತು ಮಿತು ಮೊಟ್ಟೆ ಕೋಳಿ ಚಿಕನ್ನು ಮತ್ತು ಮಟನ್ನು ಇಷ್ಟೂ ಅಷ್ಟೇ ಅವ್ನು ತಿನ್ನೋದಿಲ್ಲ. ಆ ಬಾಯ್ಲರ್ ಕೋಳಿ ಚಿಕನ್ ಅಂದ್ಬಿಟ್ರೆ ಬೇರೆ ಇನ್ನೇನು ತಿನ್ನೋದಿಲ್ಲ. ಹಾಗಾಗಿ ಜಾಸ್ತಿ ನಮ್ಮ ಮನೆ ಬಾಯ್ಲರ್ ಕೋಳಿ ತೊಗೊಂಬಂದು ಫ್ರೈ ಮಾಡ್ತೀವಿ, ಏಕೆಂದರೆ ಮಿತುಗೆ ಇಷ್ಟ ಅಂತ ಅಂದ್ಬಿಟ್ಟು. ಮತ್ತು ನೋಡಿ ಮಕ್ಳಿಗೂ ಅಷ್ಟೇ ಎಗ್ ರೈಸ್ ಮಾಡಿಕೊಟ್ಟೆ, ಅವರು ಎಗ್ ರೈಸ್ ತಿಂತಿದ್ದಾರೆ. ಇದು ಸ್ವಲ್ಪ ಗುಂಡಂಗೆ ಹಾಕೋಣ ಅಂತ ಹಾಗೆ ಇಟ್ಟಿದ್ದೀನಿ. ಮತ್ತು ನಮ್ಮದು ಅಷ್ಟೇ ಅಡುಗೆ ಎಲ್ಲ ಆಯಿತು, ಮೀನು ಸಾಂಬಾರು ಮುದ್ದೆ. ಮಕ್ಕಳಿಗೆಲ್ಲ ಏನು ಮುದ್ದೆ ಇಲ್ಲ, ಅವ್ರಿಗೆ ಎಗ್ ರೈಸ್ ಮಾಡಿಕೊಟ್ಟೆ. ನನಗೆ ನಮ್ಮ ಮನೆಯವ್ರಿಗೆ ಎರಡು ಮುದ್ದೆ ಮಾಡ್ಕೊಂಡಿದ್ದೆ.
ನನಗೆ ಮೀನು ಸಾರು ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ನನಗೆ ಅಷ್ಟು ಇಷ್ಟ. ನನಗೆ ಚಿಕನು ಮಟನ್ ಅಂದರೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಮೀನನ್ನ ನೈಟ್ ಊಟಕ್ಕೆ ಡೈಲಿ ಕೊಡಲಿ, ನಂಗೆ ಡೈಲಿನೂ ತಿಂತೀನಿ, ಅಷ್ಟು ಇಷ್ಟ ನನಗೆ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದೀಗ ಎರಡೂವರೆ ಆಗಿದೆ. ಬೆಳಗ್ಗೆಯಿಂದ ನನಗೆ ಬರೀ ಬಟ್ಟೆ ಕೆಲಸನೇ ಆಗ್ಬಿಟ್ಟೈತೆ. ನನಗೆ ಆ ಬಟ್ಟೆ ಒಗೆಯೋದು, ಒಳಗಡೆ ಬರೋದು, ತಿರ್ಗಾ ಮಳೆ ಬರೋದು, ಎತ್ಕೊಂಬರೋದು, ತಿರ್ಗಾ ತಗೊಂಡೋಗಿ ತಿರ್ಗಾ ಹಾಕೋದು, ಎರಡು ಸತಿ ಅದೇ ಥರ ಮಾಡಿದ್ದೀನಿ. ಅದಕ್ಕೆ ಒಳಗಡೆ ಬಂದರೆ ಇಲ್ಲಿ ಒಳಗಡೆ ಕೆಲಸ ಮಾಡ್ದಂಗೂ ಅಲ್ಲ, ಇಲ್ಲ ಮೇಲ್ಗಡೆ ಸುಮ್ಮನೆ ಕುತ್ಕೊಂಬಿಡೋಣ ಅಂತಂದರೆ ಇಲ್ಲಿ ಮನೆ ಕೆಲಸ ಇರುತ್ತೆ, ಬಟ್ಟೆ ಒಣಗೋದಿಲ್ಲ. ನೆನ್ನೆನೂ ಅದೇ ಥರ ಆಯಿತು. ನೆನ್ನೆ ಒಗ್ದು ಹಾಕಿದ್ನಾ, ಮಳೆ ಬಂದು ಮೆತ್ಕಾಗಿದ್ದವು. ಮಿತು ಯೂನಿಫಾರ್ಮ್ ಮಾತ್ರ ತಂದು ಇಲ್ಲಿ ಪ್ಯಾಸೇಜಲ್ಲಿ ಒಂದು ತಂತಿ ಕಟ್ಟಿದ್ದೀವಿ, ಇಲ್ಲಿ ಹಾಕಿದ್ದೀನಿ. ಹಾಕಿದ್ದೆ, ಸುಮಾರಾಗಿದ್ವು. ಅವನು ಐರನ್ ಮಾಡಿ ಹಾಕ್ಕೊಂಡು ಹೋದ. ಮತ್ತು ಇವತ್ತು ಬಟ್ಟೆ ಬೆಳಗ್ಗೆನೇ ಒಗೆದೆ. ಬೆಳಗ್ಗೆ ಬಿಸಿಲು ಚೆನ್ನಾಗಿತ್ತು, ಹಂಗಾಗಿ ಒಣಕೊಳ್ಳಿ ಅಂತ ಒಗೆದೆ. ಒಗೆದ್ಬಿಟ್ಟು ಒಳಗೆ ಬಂದೆ. ಸುಮಾರು ಗಾಳಿಗೆಲ್ಲ ಒಣಕೊಂಡಿತ್ತು, ಬಿಸಿಲು ಇತ್ತು, ಗಾಳಿನೂ ಬೀಸ್ತಿತ್ತು, ಒಣಕೊಂಡಿದ್ವು. ತಿರ್ಗಾ ನಾನು ಒಳಗಡೆ ಇಲ್ಲಿ ಅದು ಇದು ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಮಳೆ ಯಾವಾಗ ಬಂದೈತೆ ಅಂತಲೇ ಗೊತ್ತಿಲ್ಲ ನಂಗೆ. ಮಳೆ ಬಂದಿರೋದೇ ಗೊತ್ತಿಲ್ಲ ನನಗೆ. ಅಟ್ಲೀಸ್ಟ್ ಸುಮಾರಾಗಿ ನೀರು ಒಣಕೊಳ್ಳೋ ಥರ ಆದರೂ ಸಾಕು, ತಗೊಂಬಂದು ಇಲ್ಲಿ ಪ್ಯಾಸೇಜಲ್ಲಿ ಹಾಕ್ಬಿಡ್ತಿದ್ದೆ. ಇಲ್ಲಿ ಎರಡು ಸತಿ ಎತ್ಕೊಂಬರೋದು ಎತ್ಕೊಂಡು ಹೋಗೋದು ಇದೇ ಆಯಿತು. ಇವಾಗ ಅದಕ್ಕೆ ಸುಮ್ಮನೆ ಕಾಯ್ಕೊಂಡು ಕೂತ್ಬಿಟ್ಟಿದ್ದೀನಿ. ಮಳೆ ಬರುತ್ತಾ ಬರೋದಾದರೆ ಎತ್ಕೊಂಬತ್ತೀನಿ. ಸುಮಾರಾಗೆಲ್ಲ ಒಣಗಿದ್ದಾವೆ. ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ ಬಟ್ಟೆಗಳು, ಅವು ಸ್ವಲ್ಪ ಮೆತ್ತಗಿದ್ದಾವೆ, ಎತ್ಕೊಂಬತ್ತೀನಿ. ಮಿಥುನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಬೇಕು. ಮೂರುವರೆಗೆ ಹೋಗ್ತೀನಿ. ಅವನ್ನ ಮೂರು ಐವತ್ತು ನಾಲ್ಕು ಗಂಟೆಗೆ ಬಿಡೋದು ಮಿಥುನ. ಮೂರುವರೆ ತನಕ ಇರ್ತೀನಿ. ಅಲ್ಲಿ ಗಂಟ ಮಳೆ ಬರಲಿಲ್ಲ ಅಂದರೆ ಸರಿ, ಮಳೆ ಬಂದರೆ ಎತ್ತಿಕ್ಬಿಟ್ಟು ಹೋಯ್ತೀನಿ. ಬರೀ ಬಟ್ಟೆ ಕೆಲಸನೇ ಆಗೋಗೈತೆ. ಇನ್ನೂ ಊಟನೂ ಮಾಡಿಲ್ಲ ನಾನು. ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಎಲ್ಲಿ ಕ್ಲೀನ್ ಮಾಡೋದು, ನಾನು ಒಬ್ಬಳೇ ಮಾಡಬೇಕು. ಮತ್ತು ಇನ್ನೊಂದು ಏನು ಗೊತ್ತಾ, ಪಾತ್ರೆ ಎಲ್ಲ ತೊಗೊಂಡೋಗಿ ಮೇಲ್ಗಡೆ ಹಾಕ್ಬಿಟ್ಟು ಬಟ್ಟೆ, ಸಾರಿ ಬಟ್ಟೆ ಅನ್ನೋದೇ ಬತ್ತೈತೆ ನನಗೆ. ಬಟ್ಟೆ ಹುಚ್ಚಿಡ್ದುಬಿಟ್ಟೈತೆ ನನಗೆ. ಬಟ್ಟೆ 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 ಬಟ್ಟೆ. ಪಾತ್ರೆ ತೊಗೊಂಡೋಗಿ ಮೇಲೆ ಹಾಕ್ಬಿಟ್ಟು ತೊಳೆದು ಇಟ್ಟರೆ ಬಿಸಿಲಿದ್ರೆ ಸರಿ, ಚೆನ್ನಾಗಿ ಒಣಕೋತವೆ. ಒರೆಸ್ಬಿಟ್ಟು ತೊಗೊಂಬಂದು ಒಳಗಡೆ ಇಟ್ಕೊಬೋದು. ಮಳೆ ಬರ್ತಿದ್ರೆ ಏನು ಕೆಲಸನೂ ಮನೆ ಕ್ಲೀನಂತೂ ಮಾಡೋಕ್ಕಾಗಲ್ಲ, ನಾನಂತೂ ಮಾಡೋದಿಲ್ಲ. ಮಳೆ ಬಂದ್ರಂತೂ ಮನೆ ಕ್ಲೀನಿಂಗ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಒಳಗಡೆ ಇರೋ ಸಾಮಾನೆಲ್ಲ ತೊಗೊಂಡೋಗಿ ಹೊರಗಡೆ ಹಾಕಿರ್ತೀವಿ, ಇಲ್ಲ ಮೇಲೆ ಹಾಕಿರ್ತೀವಲ್ವ, ಹಾಗಾಗಿ ಮಳೆ ಬಂದ್ರಂತೂ ಯಾವ ಕೆಲಸನೂ ಆಗೋದಿಲ್ಲ. ಪಾತ್ರೆ ತೊಳೆದಿದ್ದ ಪಾತ್ರೆ ಒಣಗೋದಿಲ್ಲ, ಇಲ್ಲ ಒಳಗೆ ತೊಳೆದು ಒಳಗೆ ಒಣಗ್ಸೋಕ್ಕೂ ಆಗೋದಿಲ್ಲ, ಹಿಂಸೆ ಆಗುತ್ತೆ. ಅದಕ್ಕೆ ಸುಮ್ಮನೆ ಇದ್ದೀನಿ. ಇನ್ನೊಂದು ವಾರ ನೋಡ್ತೀನಿ. ಇನ್ನೊಂದು ವಾರ ನೋಡಿ ಮಳೆ ಏನಾದರೂ ಕಮ್ಮಿ ಆದರೆ ಒಂದು ಎರಡು ಮೂರು ದಿವಸ, ಒಂದು ಎರಡು ಎರಡು ದಿವಸ ಎರಡು ದಿವಸ ಬೇಕು. ನಾನು ಒಬ್ಬಳೇ ಮಾಡೋದಾಯಿತು ಅಂತಂದರೆ ಬೇಕು. ಮಕ್ಕಳು ಯಾರಾರ ಇದ್ದರೆ ಸ್ವಲ್ಪ ಬೇಗ ಮುಗಿತೈತೆ. ಯಾಕೆಂದರೆ ನಾನು ಮೇಲಿಂದ ಎತ್ಕೊಟ್ಟಂಗೆ ಮಕ್ಕಳು ತೊಗೊಂಡೋಗಿ ಮೇಲ್ಗಡೆ ಇಡ್ತಾರೆ, ಇಲ್ಲ ಮೇಲೆ ತೊಳ್ಕೊಟ್ಟಂಗೆ ತೊಗೊಂಬಂದು ಇಲ್ಲಿ ಇಡ್ತಾರೆ. ನಾನೊಂದು ಮಾಡ್ತಾರೆ, ಅವರೊಂದು ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಮಾನಸ ಕಾಲೇಜಿಗೆ ಹೋಗಿದ್ದಾಳೆ. ಇವತ್ತು ಫಸ್ಟ್ ಡೇ ಕಾಲೇಜು, ಸೋಮವಾರದಿಂದ ಇವತ್ತು ಕಾಲೇಜ್ ಶುರುವಾಗಿದೆ. ಕಾಲೇಜಿಗೆ ಹೋಗಿದ್ದಾಳೆ. ದೇವ್ರು ಒಳ್ಳೇದು ಮಾಡಲಿ ಅವಳಿಗೆ. ಈ ಇವತ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಬಸ್ ಹತ್ಸಿದ್ರೋ ಗೊತ್ತಿಲ್ಲ. ಅವಳಿಗೆ ಟೈಮಿಂಗ್ಸು ಒಂಬತ್ತುವರೆಗಿರೋದು ಕಾಲೇಜು, ಒಂಬತ್ತುವರೆಗಿರೋದು. ಅವಳು ಎಷ್ಟು ಗಂಟೆಗೆ ಇಲ್ಲಿ ಬಿಡಬೇಕು, ಅದಕ್ಕೆ ಇವತ್ತು ಎಂಟು ಗಂಟೆಗೆ ಕಳಿಸಿದ್ದೆ ನಾನು. ನೀನು ಫಸ್ಟ್ ಡೇ ಹೋಗು, ಆ ಟೈಮ್ ನಿನಗೆ ಒಂದು ದಿವಸ ಎರಡು ದಿವಸ ಹೋದರೆ ಟೈಮ್ ಗೊತ್ತಾಗುತ್ತೆ. ನಾನು ಇಷ್ಟು ಗಂಟೆಗೆ ಮನೆ ಬಿಟ್ಟರೆ ಇಷ್ಟು ಗಂಟೆಗೆ ಕಾಲೇಜ್ ಹತ್ರ ಬರ್ತೀನಿ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಅಲ್ಲಿ ಅವಳು ಇಲ್ಲಿಂದ ಎರಡು ಬಸ್ ಹಿಡ್ದು ಹೋಗಬೇಕು. ಹಾಗಾಗಿ ಒಂದು ಹಾಫ್ ಆನ್ ಅವರು, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬೇಗ ಹೋದ್ರೇ ಒಳ್ಳೆಯದು. ಹಾಗಾಗಿ ಮನೆ ಕ್ಲೀನಿಂಗ್ ಕೆಲಸ ಇನ್ನೂ ಏನೂ ಮಾಡಿಲ್ಲ, ಮಾಡಬೇಕು. ಲಕ್ಷ್ಮಿ ಕೂರಿಸ್ತೀನಿ. ನಾನು ಇನ್ನೂ ಸೀರೆನೂ ಸಹ ತಂದಿಲ್ಲ, ದೇವ್ರಿಗೆ ಉಡ್ಸೋದಕ್ಕೆ ಸೀರೆನೂ ತಂದಿಲ್ಲ, ಮನೆ ಕ್ಲೀನು ಮಾಡಿಲ್ಲ, ಏನೇನೂ ತಂದಿಲ್ಲ ನಾನು. ಸ್ವಲ್ಪ ಮೀಶೋದಲ್ಲೆಲ್ಲ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬರಬೇಕು, ನೋಡೋಣ. ಅದೆಲ್ಲ ಯಾವಾಗ ಮುಗಿತೈತೋ ಗೊತ್ತಿಲ್ಲ. ನನಗೆ ಮನೆ ನೋಡ್ತಿದ್ರೆ ಯಾವಾಗ ಕ್ಲೀನ್ ಮಾಡೋದು, ಯಾವಾಗ ಕ್ಲೀನ್ ಮಾಡಿ, ನನಗೆ ಮನಸ್ಸಿಗೆ ಅನಿಸ್ತಿದ್ದಂಗೆ ಕ್ಲೀನ್ ಮಾಡಿಬಿಟ್ರೆ ಸರಿ. ಇವತ್ತು ನಾಳೆ ಇವತ್ತು ನಾಳೆ ಅಂತಿದ್ರೆ ಒಂಥರ ಯಾವತ್ತಪ್ಪ ಮಾಡೋದು, ಇದು ಯಾವಾಗ ಮಾಡೋದು, ಯಾವಾಗ ಮುಗಿತೈತೆ. ನನಗೆ ಬೇರೆ ರೂಮ್ಗಳು ಹಾಲ್ಗಳು ಏನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಮಳೆ ಬತ್ತೇನೋ ಅಂದ್ಕೊಂಡೆ, ಭಯ ಆಗೋಯ್ತು. ಅದು ಯಾವ ಮೈದಲ್ಲಿ ಬತ್ತೈತೋ ಅದು ಯಾವ ಮೈದಲ್ಲಿ ಹೋಯ್ತೈತೋ ಗೊತ್ತಿಲ್ಲ. ಬೆಳಗ್ಗೆಯಿಂದ ಇದ್ದೇ ಆಗೋಗೈತೆ. ಕ್ಲೀನಿಂಗ್ದು ಅಡುಗೆ ಮನೆದೊಂದು ಮುಗಿದ್ಬಿಟ್ರೆ ನನಗೆ ಬೇರೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಡ್ತೀನಿ. ಈ ಗೋಡೆ ಎಲ್ಲ ಒರೆಸ್ಕೊಳ್ಳೋದು, ಮತ್ತು ಮೇಲ್ಗಡೆ ಸಜ್ಜೆ ಮೇಲೆ ಹತ್ತೋದಕ್ಕೆ ಮಿಥುನೇ ಬರಬೇಕು. ಈ ಸತಿ ಮಿಥುನ್ ಹತ್ತು ಸಲ ಸಜ್ಜೆ ಮೇಲೆ ನಾನೇ ಹತ್ಬಿಡ್ತೀನಿ ಮಿಥು ಹತ್ಸಲ್ಲ. ಯಾಕೆಂದರೆ ಅವನು ಮೇಲೆ ಹತ್ಸಿದ್ರೆ ಅವ್ನು ಸರಿಯಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ದಿರ ಕ್ಲೀನ್ ಮಾಡಲ್ಲ, ಹಾಗೆ ಬಂದುಬಿಡ್ತಾನೆ. ನಾನಾದರೆ ಫುಲ್ಲು ಎಲ್ಲ ತೆಗೆದು ಒಂದು ಕಡೆ ಇಟ್ಟು ಅಲ್ಲಿ ಎಲ್ಲ ಧೂಳೆಲ್ಲ ಒರ್ಸ್ ಗುಡಿಸಿ ಮತ್ತು ಒಂದು ತ್ಯಾವದ ಬಟ್ಟೆನಲ್ಲೆಲ್ಲ ಒರೆಸಿ ಎಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ನಾನು ಬರ್ತೀನಿ. ಅವನಾದರೆ ಗೊತ್ತಾಗಲ್ಲ ಅವನಿಗೆ, ಆ ಥರ ಎಲ್ಲ ಮಾಡಲ್ಲ ಅವನು. ಈ ಸತಿ ಸಜ್ಜೆ ಮೇಲೆಲ್ಲ ನಾನೇ ಹತ್ತುತ್ತೀನಿ. ದೊಡ್ಡ ಚೇರ್ ಇದೆಯಲ್ಲ ನಮ್ಮ ಮನೆಯವರು ಪೇಂಟ್ ಮಾಡೋ ಚೇರು, ಆ ಚೇರ್ ಹಾಕ್ಕೊಂಡ್ರೆ ನಾನೇ ಹತ್ತುತ್ತೀನಿ. ಅದೇ ಬಕೆಟ್ಗಳು, ಪೊರ್ಕೆ, ಬಟ್ಟೆ ಎಲ್ಲ ತೊಗೊಂಡೋಗಿ ಮೇಲೆ ಇಟ್ಕೋಬೇಕು. ಅಲ್ಲಿ ಕ್ಲೀನ್ ಆಯ್ತಿದ್ದಂಗೆ ಕೆಳಗಡೆ ಇಳಿಬೇಕು. ಜಾಸ್ತಿ ಟೈಮ್ ತಗೊಳುತ್ತೆ. ಏನು ಮಾಡೋದು, ಮನೆ ಕ್ಲೀನ್ ಆಗುತ್ತಲ್ಲ ಅನ್ನೋದೊಂದು ಖುಷಿಗೆ ಲೇಟ್ ಆದರೂ ಪರವಾಗಿಲ್ಲ, ನಾನೇ ಮಾಡ್ಕೋತೀನಿ. ಮತ್ತು ಅಡುಗೆ ಮನೆದು ಅಡುಗೆ ಮನೆದೇ ನಂಗೆ ಜಾಸ್ತಿ ಟೈಮ್ ತಗೊಳ್ಳೋದು. ನಾನು ಅಡುಗೆ ಮನೇಲಿ ಪಾತ್ರೆ ಎಲ್ಲ ಜಾಸ್ತಿ ಏನು ಇಟ್ಕೊಂಡಿಲ್ಲ, ಆದರೂ ಇರೋಷ್ಟು ಪಾತ್ರೆ ತೊಳೆಯೋಕ್ಕಾದರೂ ಜಾಸ್ತಿ ಟೈಮ್ ಬೇಕೇ ಬೇಕು. ಆ ಟೈಲ್ಸ್ ಉಜ್ಜೋದಂತೆ, ಪಾತ್ರೆಗಳು ಡಬ್ಬಿ ಡಬ್ಬಿ ಚಿಕ್ಕ ಚಿಕ್ಕ ಡಬ್ಬಿಗಳಿಂದನೂ ತೊಳಿಬೇಕು ನಾವು. ಅಡುಗೆ ಮನೇಲಿ ಏನೇನು ಐಟಮ್ ಇಟ್ಟಿದ್ದೀವೋ ಆ ಐಟಮ್ ಎಲ್ಲ ತೊಳಿಬೇಕು. ಅದು ಯಾವಾಗ ತೊಳಿತೀನೋ ಏನೋ, ಅದು ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಬ್ಬ ಹತ್ರ ಮಾಡ್ಕೊಂಡು ತೊಳಿತೀನಿ ನಾನು. ಶ್ರಾವಣ ಮಾಡಬೇಕು, ಹಂಗಾಗಿ ಹಬ್ಬ ಹತ್ರ ಮಾಡಿಕೊಂಡು ತೊಳಿತೀನಿ.
ಫಸ್ಟ್ನೇ ವಾರನೇ ಶ್ರಾವಣ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬರೀ ಮೂರೇ ವಾರ ಬಂದಿರೋ ಶ್ರಾವಣ ಈ ಸತಿ. ಸಲ ಸಲ ನಾಲ್ಕು ಬರೋವು, ಐದು ಬರೋವು, ಈ ಸತಿ ಮೂರು ಬಂದಿದೆ. ಒಂದು ಅಮಾವಾಸ್ಯೆಗೆ ಸಿಕ್ಬಿಟ್ಟಿದೆ. ಹಂಗಾಗಿ ಫಸ್ಟ್ನೇ ವಾರನೇ ಶ್ರಾವಣ ಮಾಡೋಣ ಅಂತ. ಎರಡನೇ ವಾರ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಮಾಡೋಕ್ಕಾಗೋದಿಲ್ಲ. ಇನ್ನು ಮೂರನೇ ವಾರನೂ ಮಾಡ್ಕೋಬೋದು. ಆವಾಗ ಏನೇನು ಪ್ರಾಬ್ಲಮ್ ಆಗುತ್ತೋ ಮನೇಲಿ ಇರುತ್ತಲ್ಲ ಹೆಣ್ಮಕ್ಳಿರೋ ಮನೆಗಳಲ್ಲಿ, ಅದಕ್ಕೇ ಫಸ್ಟ್ನೇ ವಾರ ಮಾಡಿಬಿಟ್ರೇ ಬೆಸ್ಟು. ಫಸ್ಟ್ನೇ ವಾರ ಮುಗಿಸಿ ಶನಿವಾರ ನಾನ್ ವೆಜ್ ಮಾಡ್ತೀವಲ್ಲ ನಾವು, ಅದೆಲ್ಲ ಮುಗೀತಿದ್ದಂಗೆ ಭಾನುವಾರದಿಂದನೇ ಶುರು ಮಾಡ್ಕೊಳ್ಳೋಣ ಅಂತ. ಶನಿವಾರ ಶ್ರಾವಣ ಮಾಡಿ ನಾನ್ ವೆಜ್ ಎಲ್ಲ ಮಾಡಿರ್ತೀವಿ, ಎಲ್ಲ ತಿಂದು ಎಲ್ಲ ಖಾಲಿ ಆಗುತ್ತೆ. ಭಾನುವಾರದಿಂದ ಮನೆ ಕ್ಲೀನ್ ಮಾಡಿಬಿಟ್ರೆ ತಿರ್ಗಾ ಇನ್ನು ನೆಕ್ಸ್ಟು ಶುಕ್ರವಾರ ತಾನೇ ಹಬ್ಬ, ಅಷ್ಟೊತ್ತಿಗೆ ಫುಲ್ಲು ಮನೆ ಕ್ಲೀನ್ ಆಗುತ್ತೆ. ಹಬ್ಬದ ಹಿಂದೆ ಮುಂದೆ ಕ್ಲೀನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಬ್ಬಕ್ಕಿಂತ ಮುಂಚೆ ಕ್ಲೀನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಷ್ಟೊತ್ತಿಗೆ ನಮ್ಮವು ಮಂತ್ಲಿ ಪ್ರಾಬ್ಲಮ್ಗಳೆಲ್ಲ ಮುಗಿಯುತ್ತೆ. ಮುಗಿದ್ಮೇಲೆ ಮನೆ ಕ್ಲೀನ್ ಮಾಡೋದು ಚೆಂದ. ಆಮೇಲೆ ಮನೆ ಕ್ಲೀನ್ ಮಾಡಿದ್ಮೇಲೆ ನಾನ್ ವೆಜ್ ಮಾಡೋದಿಲ್ಲ ನಾನು. ಮನೆ ಕ್ಲೀನಿಂಗ್ ಆಗೋ ತನಕ ಮಾಡ್ಕೊಳ್ತಿರ್ತೀವಿ, ಮನೆ ಕ್ಲೀನಿಂಗ್ ಆದಮೇಲೆ ನಾನ್ ವೆಜ್ ಮಾಡೋದಿಲ್ಲ. ಅದಕ್ಕೇ ಆ ಥರ ಐಡಿಯಾ ಮಾಡ್ಕೊಂಡಿದ್ದೀನಿ. ನೋಡೋಣ, ನಾನು ಅಂದ್ಕೊಂಡಂಗೆ ಆಗುತ್ತಾ ಇಲ್ಲ ದೇವರು ಉಲ್ಟಾ ಹೊಡೆಸ್ತಾರ ಅಂತ ಗೊತ್ತಿಲ್ಲ. ನೋಡೋಣ ಏನೇನಾಗುತ್ತೆ ಅಂತ. ಈ ಥರ ಮಳೆ ಬಂದು ಈ ಥರ ಮೋಡ ಮುಚ್ಕೊಂಡು ಬಿಸಿಲಿಲ್ದಿರ ಇದ್ದರೆ ಬಟ್ಟೆನೂ ಒಗೆಯೋಕ್ಕಾಗೋದಿಲ್ಲ, ಪಾತ್ರೆನೂ ತೊಳೆಯೋಕ್ಕಾಗೋದಿಲ್ಲ. ಪಾತ್ರೆ ಏನೋ ಸುಮಾರು ಹೆಂಗೋ ತೊಳ್ಕೊಂಡು ಇಲ್ಲೇ ಎಲ್ಲೋ ಇಟ್ಕೊಂಡು ಒಣಗಿಸ್ಕೊಂಡು ಏನೋ ಒಂದು ರಾಮಣ್ಯ ಮಾಡ್ಕೋಬೋದು. ಬೆಡ್ಶೀಟ್ಗಳು ಬಟ್ಟೆ ಒಗಿಬೇಕಲ್ಲ, ಬೆಡ್ಶೀಟ್ಗಳು ಒಗಿಬೇಕಲ್ಲ, ಮೇನ್ ಇರೋದು ಬೆಡ್ಶೀಟ್ಗಳು, ಅದೇ ಒಣಗೋದೇ ಸಮಸ್ಯೆ ಇರೋದು. ವಾಷಿಂಗ್ ಮಿಷಿನ್ ಇರೋರ್ಗೇನೋ ಸಮಸ್ಯೆ ಇರೋಲ್ಲ, ಯಾಕೆಂದರೆ ವಾಷಿಂಗ್ ಮಿಷಿನಲ್ಲಿ ಫುಲ್ಲು ಡ್ರೈ ಆಗಿ ನೀರು ತೆಗೆದ್ಬಿಡುತ್ತೆ, ಬರೀ ಗಾಳಿಗೆ ಹಾಕಿದ್ರು ಸಾಕು ಒಣಕೊಳ್ಳುತ್ತೆ. ನಮ್ಮವು ಹಂಗಲ್ಲ, ನನ್ನ ಕೈಯಲ್ಲಿ ಒಗೆಯೋದಲ್ವ, ಹಂಗಾಗಿ ಫುಲ್ ಡೇ ಬಿಸಿಲು ಹೊಡೆದ್ರೂ ಇನ್ನೂ ಸ್ವಲ್ಪ ಎಡ್ಜಸ್ಸಲ್ಲಿ ಬಾರ್ಡ್ರಲ್ಲೆಲ್ಲ ನೀರಿದ್ದೇ ಇರುತ್ತೆ. ಅದು ಏನು ಮಾಡೋದೋ ಎತ್ತ ಮಾಡೋದೋ ಗೊತ್ತಿಲ್ಲ, ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಫುಲ್ಲು ಮನೆ ಕ್ಲೀನಿಂಗ್ ಮಾಡೇ ನಾನು ಹಬ್ಬ ಮಾಡೋದು. ಅಲ್ಲಿಷ್ಟು ಇಲ್ಲಿಷ್ಟು ಕೆಲಸ ಬಿಟ್ಟು ಮಾಡೋಕ್ಕಾಗಲ್ಲ, ಮಾಡೋ ಮನಸ್ಸು ನನಗಿಲ್ಲ. ನೋಡೋಣ ಯಾವಾಗ ಮಾಡೋದು ಅಂತ ಗೊತ್ತಿಲ್ಲ. ಇನ್ನೂ ಇದೆ, ಎಷ್ಟು ಎಂಟನೇ ತಾರೀಕು ಅನಿಸುತ್ತೆ ವರಮಹಾಲಕ್ಷ್ಮಿ ಹಬ್ಬ. ಅಷ್ಟೊತ್ತಿಗೆ ಏನೇನು ಐಟಮ್ ಬೇಕೋ ಮನೆಗಳಿಗೆ, ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಂದ್ಕೊಂಬಿಡ್ತೀನಿ. ತಂದ್ಕೊಂಡು ಆಮೇಲೆ ಮನೆ ಕ್ಲೀನಿಂಗ್ ಮಾಡಿಕೊಂಡ್ರೆ ನನಗೆ ಈ ಐಟಮ್ಗಳು ತರೋ ಸಮಸ್ಯೆ ಇರೋದಿಲ್ಲ ನನಗೆ. ಸೀರೆ ಒಂದು ತೊಗೋಬೇಕು, ಸೀರೆ ಒಂದು ತೊಗೊಂಡು ಬರ್ತೀನಿ ಯಾವಾಗಾದರೂ ಒಂದು ದಿವಸ ಸಂಜೆ ಟೈಮು ನಮ್ಮ ಮನೆಯವರು ನಾನಿಬ್ಬರು ಹೋಗಿ ಒಂದು ಸೀರೆ ತೊಗೊಂಡು ಬರ್ತೀನಿ. ಟೈಮ್ ಆಯ್ತು, ಇವಾಗ ಮೂರು ಗಂಟೆ ಆಯಿತು. ಮೂರು ಗಂಟೆ ಅಲ್ಲ, ಎರಡು ಮುಕ್ಕಾಲಾಯಿತು. ಹೋಗಿ ಕರ್ಕೊಂಬರ್ಬೇಕು. ಊಟ ಮಾಡ್ತೀನಿ ಈಗ. ಊಟ ಮಾಡಿಬಿಟ್ಟು ಆಲೆ ತಿರ್ಗಾ ಆಲೆ ಮೋಡ ಮುಚ್ಕೊತು ಹೋಗ್ತೀನಿ. ಬಟ್ಟೆ ಎತ್ಕೊಂಬಂದು ಹಾಕ್ಬಿಟ್ಟು ಮಿಥುನ್ ಹೋಗಿ ಕರ್ಕೊಂಬರ್ತೀನಿ.
ನೋಡಿ, ಮೇಲೆ ಬಂದೆ ಬಟ್ಟೆ ಎತ್ಕೊಂಬರೋಣ ಅಂತ. ಎಷ್ಟು ಕಪ್ಪಾಗಿದೆ ಅಂದರೆ ತೋರಿಸ್ತೀನಿ ನೋಡಿ. ಮೋಡನ ಎಲ್ಲ ಒಂಥರ ಕಪ್ಪುಗೆ ಗುಡ್ಡೆ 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 ಥರನೇ ಕಾಣ್ತಿದೆ. ಈ ಮಳೆ ಈಗ ಮೋಡ ಆಗಿರೋದು ಮಳೆ ಬಿದ್ದರೆ ಎಷ್ಟು ಜೋರಾಗಿ ಮಳೆ ಬರುತ್ತೆ ಅಂದರೆ ತೋರಿಸ್ತೀನಿ ನೋಡಿ. ರೋಡಲ್ಲೆಲ್ಲ ಬರೀ ಫುಲ್ಲು ನೀರೇ, ಗಾಡಿನೇ ಓಡ್ಸೋಕ್ಕಾಗ್ತಿರ್ಲಿಲ್ಲ ಅಷ್ಟೊಂದು.
ಗುಂಡ ಗುಂಡ, ಯಾಕೆ ಬೆಳಗ್ಗೆಯಿಂದ ಊಟ ಮಾಡಿಲ್ಲ? ಹಾಂ, ಯಾಕೋ ಊಟ ಮಾಡಿಲ್ಲ ಗುಂಡು? ಇಲ್ಲಿ ನೋಡಿಲ್ಲಿ ಬಿಸ್ಕೆಟು, ಎಲ್ಲಿ ನೋಡಿಲ್ಲಿ? ಏಯ್, ಯಾಕೆ ಊಟನೇ ಮಾಡಿಲ್ಲ? ಯಾಕೋ ಕಣೆ, ಯಾಕೋ ಊಟನೇ ಮಾಡಿಲ್ಲ ನಮ್ಮ ಗುಂಡ.
ಒಣಗಿದ್ದಾವೆ, ತಗೊಂಬಂದು ಇಟ್ಟಿದ್ದೀನಿ, ಪರವಾಗಿಲ್ಲ, ಸುಮಾರಾಗಿದ್ದಾವೆ ಬಟ್ಟೆ. ಅಲ್ಲೇ ಫುಲ್ಲು ಎಲ್ಲ ಕಪ್ಪಾಗ್ಬಿಡ್ತು, ಆಚೆಗಡೆ ಎಲ್ಲ ಫುಲ್ಲು ಕತ್ಲು ಕತ್ಲು ಥರ ಆಗ್ಬಿಡ್ತು. ಮಳೆ ಬತ್ತೈತೆ ಸದ್ಯ. ನನ್ನ ಮಗ ಮನೆಗೆ ಬರೋ ತನಕ ಮಳೆ ಬರ್ತಿದ್ರೆ ಸಾಕಪ್ಪ ದೇವ್ರೆ. ನನ್ನ ಮಗ ನೆನ್ಕೊಂಡು ಬರ್ತಾನೆ. ನನ್ನ ಮಗ ನೆನ್ಕೊಂಬರೋದಲ್ಲ, ನಾನು ನೆನ್ಕೊಂಬರ್ಬೇಕಾಯ್ತೈತೆ. ಈಗ ಹೋದರೆ ನಾನು ನೆನ್ಕೊಂಬರ್ಬೇಕಾಯ್ತೈತೆ.
ಟೈಮ್ ಆಯ್ತು, ಇವಾಗ ಸ್ಕೂಲ್ ಹತ್ರ ಹೋಗಬೇಕು, ಮಿತು ಕರ್ಕೊಂಬರೋಣ ಅಂತ. ನೋಡಿ, ಸ್ಕೂಲ್ ಹೋಗಿ ಕರ್ಕೊಂಬರೋ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಸರಿಯಾಗಿ ಬರುತ್ತೆ. ಈ ಮಳೆ ಸ್ಟಾರ್ಟ್ ಆಯಿತು, ಇನ್ನು ಇದು ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ. ನನ್ನ ಮಗ ಬರೋ ತನಕ ಮಳೆ ಬರ್ದಿದ್ರೆ ಸಾಕಲ್ಲ. ಸ್ಟಾರ್ಟ್ ಆಯಿತು. ಈ ಮಳೆಗೆ ಏನಾಗೈತೋ ಕಾಣೆ, ಏನೋ ಮೋಡ ಗಿಡ ತೂತ್ ಗೀತ ಆಗ್ಬಿಟ್ಟೈತೇನೋ ಗೊತ್ತಿಲ್ಲ. ಇದೇನು ಹಿಂಗೆ ಹಿಡ್ಕೊಂಡು ಕೂತೈತೆ. ವರಮಹಾಲಕ್ಷ್ಮಿ ತಿಂಗಳಲ್ಲಿ ಹಿಂಗೇನೆ, ಶ್ರಾವಣ ವರಮಹಾಲಕ್ಷ್ಮಿ ತಿಂಗಳಲ್ಲಿ ಹಿಂಗೆ ಉಯ್ಯುತ್ತೆ. ಏನು ಇಷ್ಟೊಂದು ಐದೈದು ನಿಮಿಷಕ್ಕೂ ಬಿಡೋದು, ಐದು ನಿಮಿಷಕ್ಕೆ ಬರೋದು, ಐದು ನಿಮಿಷ ಹೋಗೋದು. ಐದು ನಿಮಿಷ ಮಳೆ ಬಂದರೆ ಐದು ನಿಮಿಷ ಬಿಸಿಲು ಬರುತ್ತೆ. ನೋಡ್ರಿ ಎಷ್ಟು ಜೋರಾಗಿ ಹುಯ್ತೈತೆ ಅಂತ. ನನ್ನ ಮಗನ ಹೆಂಗಪ್ಪ ಕರ್ಕೊಂಬರೋದು ದೇವ್ರೇ. ಅಯ್ಯೋ, ನಮ್ಮ ಗುಂಡ ಬೇರೆ ಮುದ್ರಕೊಂಬಿಟ್ಟವನೆ. ಏ ಬಾರೋ, ನೀರು ಬತ್ತೈತೆ, ಈ ಕಡೆ ಬಾರೋ. ಹಾಂ, ಮನಿಕೋ ಮನಿಕೋ, ಮಲ್ಕೊಳ್ಳೋ. ಎಲ್ಗ ಹೋಯ್ತೀಯಾ? ಅಲ್ಲೇ ಪಚ್ಚ. ಅಯ್ಯೋ ಅಯ್ಯೋ ಬಂಗಾರ, ಅಲ್ಲಿ ನೀರು ಸಿಡಿತೈತೆ, ಅಲ್ಲಿ ಅಲ್ಲಿ ನೀರು ಸಿಡಿತೈತೆ, ಇಲ್ಲೇ ಮಲ್ಕೊಂಡು. ಹ್ಞೂ ಸರಿ, ಇಲ್ಲೇ ಮಲ್ಕೊ. ಹ್ಞೂ ಪಚ್ಚ, ಅಲ್ಲಿ ಮ್ಯಾಟ್ ಮೇಲೆ. ಹ್ಞೂ, ಅಯ್ಯೋ ಅಯ್ಯೋ ಅಯ್ಯೋ, ಕರ್ಕೊತದೆ ಕರ್ಕೊತದೆ.
ನಾನು ಬಂದೆ ಸ್ಕೂಲ್ ಹತ್ರ ಮಕ್ಕಳು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಿಥುನ. ನಾನು ಮನೆ ಬಿಟ್ಟಾಗ ಅಷ್ಟು ಮಳೆ ಇರಲಿಲ್ಲ. ಮನೆ ಬಿಟ್ಟು ಹೊರಗಡೆ ಅರ್ಧ ದಾರಿಗೆ ಬಂದು ಎಷ್ಟೊಂದು ಮಳೆ ಅಂದರೆ ಇಲ್ಲಿ ಬ್ರಿಡ್ಜ್ ಕೆಳಗಡೆ ನಿಂತಿದ್ದೀನಿ ನೋಡಿ. ರೋಡಲ್ಲೆಲ್ಲ ಫುಲ್ಲು ನೀರು, ಫುಲ್ಲು. ನಾನಂದು ನೆಂದಂತೂ ಫುಲ್ಲು ಹಣ್ಣಾಗ್ಬಿಟ್ಟೆ. ಇಲ್ಲಿ ಬ್ರಿಡ್ಜ್ ಕೆಳಗಡೆ ನಿಂತ್ಕೊಂಡೆ, ಸ್ವಲ್ಪ ಕಮ್ಮಿ ಆಗಲಿ ಹೋಗೋಣ ಅಂತ. ಮಕ್ಕಳೂ ಅಷ್ಟೇ ಬಿಟ್ಟಿರಲಿಲ್ಲ, ಮಳೆ ನಿಲ್ಲೋ ತನಕನೂ ಮಕ್ಕಳು ಬಿಟ್ಟಿರಲಿಲ್ಲ. ನಾಲ್ಕು ಗಂಟೆ ಮೇಲೆ ಮಕ್ಕಳು ಬಿಟ್ಟಿದ್ದು. ನೋಡಿ ರೋಡಲ್ಲೆಲ್ಲ ಎಷ್ಟೊಂದು ನೀರು ಹರಿತಿತ್ತು ಅಂತ.
ಸಖತ್ತು ಮಳೆ ಅಂದರೆ ಮಳೆ.
ತಗೊಳ್ಳಿ ಅತ್ತೆ, ಇದು ನನ್ನ ಪಾಕೆಟ್ ಮನಿ.
ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಅಷ್ಟು ಮಳೆ ಇರಲಿಲ್ಲ, ಹೋದೆ.
ಇದರಿಂದ ನಿಮ್ಗೆ ಸ್ವಲ್ಪನಾದ್ರೂ ಹೆಲ್ಪ್ ಆಗ್ಬೋದು.
ಆದರೆ ಅರ್ಧ ದಾರಿಗೆ ಹೋಗ್ತಿದ್ದಂಗೆ ಮಳೆ ಜೋರಾಗೋಯ್ತು ನಿಜವಾಗ್ಲೂ.
Thanks ಕಣೆ, ಆದ್ರೆ ಈಗ ದುಡ್ಡಿನ ಅವಶ್ಯಕತೆ ಇಲ್ಲ. ಓ, ಎಲ್ಲ ಅರೇಂಜ್ ಮಾಡ್ಬಿಟ್ರಾ?
ಆ ಕಡೆ ಈ ಕಡೆ ಬಸ್ಗಳು ಲಾರಿಗಳು ಓಡಾಡ್ತಾವಲ್ಲ, ಆ ರೋಡಲ್ಲಿ ಫಾಸ್ಟಾಗಿ ಹೋಯ್ತಾರೆ.
ಕೇಸು ಜೋರಾಗಿದೆ. ದುಡ್ಡಿನ ಹೋಗ್ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ.
ಆ ನೀರೆಲ್ಲ ನೀರೆಲ್ಲ ಫುಲ್ಲು ಎಗರಿಸ್ಕೊಂಡೇ ಹೋಯ್ತಾರೆ.
ಇನ್ನೇನು ಭಯ ಇಲ್ಲ. ಅಯ್ಯೋ ಅತ್ತೆ,
ಅವರೇ ನಿಧಾನಕ್ಕೆ ಹೋಗ್ಬೇಕು ಅನ್ನಂಗೆ ಇಲ್ಲ.
ಮುಗೀತು ಮುಗೀತು ನಿಮ್ ಕತೆ.
ಯಪ್ಪಾ, ನೆಂದಂತೂ ಸಖತ್ತು ಹಣ್ಣಾಗ್ಬಿಟ್ಟೆ.
ಯಾಕೆ? ಮತ್ತಿನ್ನೇನತ್ತೆ, ಈ ಪೊಲೀಸ್.
ತಲೆ ಯಾವಾಗ ನೋವು ಬತ್ತೈತೋ ಗೊತ್ತಿಲ್ಲ. ಎಣ್ಣೆ ಬೇರೆ ಹಾಕಿದ್ದೆ ತಲೆಗೆ, ನೆಂದ್ಬಿಟ್ಟೆ. ಬಟ್ಟೆ ಎಲ್ಲ ಚೇಂಜ್ ಮಾಡಿ ಸ್ವೆಟ್ರ್ ಹಾಕ್ಕೊಂಡು ಟೀ ಮಾಡ್ಕೊಂಡು ಕುಡಿದು ಕೂತಿದ್ದೀನಿ. ಪಾಪ ಮಾನಸನೂ ನೆನ್ಕೊಂಡೇ ಬಂದ್ಲು. ಅವಳು ನೆಂದು ಹಣ್ಣಾಗಿ ಬಂದಿದ್ಲು. ನಾನು ಕೀ ಬೇರೆ ತಗೊಂಡು ಹೊರ್ಟೋಗಿದ್ದೆ. ನಾನು ಅಲ್ಲಿ ಸ್ಕೂಲ್ ಹತ್ರ ಹೋಗಿದ್ದೀನಿ, ಫೋನ್ ಮಾಡ್ತಾವಳೆ, ಅಮ್ಮ ಎಲ್ಲಿದ್ದೀಯಾ ಅಂತ. ನಾನು ನನಗೇನು ಗೊತ್ತು ಅವಳು ನಾಲ್ಕು ಗಂಟೆಗೆ ಬಿಡ್ತಾರೆ ಅಂದ್ಕೊಂಡೆ, ಇವತ್ತು ಒಂದು ಗಂಟೆಗೆ ಬಿಟ್ಟಿದ್ರು ಅಂತ ಅವಳನ್ನ. ಅವಳು ಇಲ್ಲಿ ಬಂದವಳೆ, ಫೋನ್ ಮಾಡೋಳೆ, ಫೋನ್ ರೀಚ್ ಆಗಿಲ್ಲ. ಬಂದೆ, ಅವಳು ನೆಂದೋಗಿದ್ಲು, ನಾನು ನೆಂದೆ.